ಗೊತ್ತಾಗ್ಬೇಕಲ್ಲ ನಾವು ರಾಜಸ್ಥಾನಲ್ಲಿದ್ದೀವಿ ಅಂತ. Matching black and black black and ಓಯ್ ಲೆಟ್ ಅವನು ನಡ್ಸೋನೆ ಜೀವನ ಅಂದ್ರೆ crazy.
Amber Palace.
Let me teach you something in Kannada. Repeat with me, okay? Hello guys, ಎಲ್ಲರಿಗೂ ನಮಸ್ಕಾರ. Welcome to another day and welcome to another new vlog. So ಇವತ್ತು ನಾವು ಟುಕ್ ಟುಕ್ಕಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ತುಂಬಾನೇ ಹಿಂಸೆ ಆಗುತ್ತೆ ಆ್ಯಂಡ್ ಹೋಲ್ ಡೇ ತುಂಬಾನೇ ಸುಸ್ತಾಗುತ್ತೆ. ಅದಕ್ಕೋಸ್ಕರ ಇವತ್ತು ಕೂಡ ಕ್ಯಾಬ್ನೇ ಬುಕ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ತಿದ್ವಿ. ಸೊ ಹಿಂದ್ಗಡೆ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆನೇ ಡಿಸ್ಕಷನ್ ನಡೀತಿದೆ. ಸೊ ಇನ್ನ ಇಬ್ರು ಆಲ್ರೆಡಿ ಹೋಗಿದ್ರು ಮುಂದೆನೆ, ಆ, ತಿಂಡಿ ಮಾಡ್ತೀವಿ ಅಂತ. I don't know where are they, ಈಗ ಕಾಲ್ ಮಾಡಿ ಕೇಳ್ಕೋಬೇಕು. ಆ್ಯಂಡ್ ಯಾ, ಇವತ್ತಿನ ದಿನ ಹೆಂಗಿರುತ್ತೆ ನೋಡೋಣ. ನಿನ್ನೆ ಅಂತೂ ಮಸ್ತ್ ಎಂಜಾಯ್ ಮಾಡಿದ್ವಿ, ತುಂಬ ಪ್ಲೇಸಸ್ ವಿಸಿಟ್ ಮಾಡಿದ್ವಿ. ಇವತ್ತು ಕೂಡ ಅಷ್ಟೇ ಪ್ಲೇಸಸ್ನ ವಿಸಿಟ್ ಮಾಡೋದಿದೆ. And let's get started. My outfit is very pretty. ಆಮೇಲೆ ನೀಟಾಗಿ ತೋರಿಸ್ತೀನಿ. Yeah, let's get started.
आएगा किले में गाड़ी सब नीचे छोड़ेगा आपको, मैं लिख के दे दूं स्टाम्प पेपर पे कहाँ से आपको।
ಇವಾಗ ಅವರಿಬ್ರು ಹುಡ್ಕೊಂಡು ನಾವು ಟುಕ್ ಟುಕ್ಕಲ್ಲಿ ಹೋಗ್ತಿದೀವಿ.
कहाँ जाना आपको? हाँ? कहाँ पे जाना?
ಇದೇ tuk tuk. Wait, let me show you completely.
तो इधर जाना है.
ಇವಾಗ ನಾವು ಟುಕ್ ಟುಕ್ ಆ ನಾವು ಅವ್ರನ್ನ ಹುಡ್ಕೊಂಡು ಹೋಗ್ತಿದೀವಿ, ಅವ್ರು ಮತ್ತೆ ನಮ್ಮನ್ನ ಹುಡ್ಕೊಂಡ್ ಬರ್ತಾ ಇದಾರೆ.
ಲೈವ್ ಲೊಕೇಶನ್ ಕಳ್ಸಿ ಬೋಳಿ ಮಗನೇ.
ಸರಿ ಹೋಗಿದೆ.
ಅಲ್ಲಿ ಹೋಟೆಲ್ ಹತ್ರ ಇರಕ್ ಹೇಳಿ, ನಾವ್ ಅಲ್ಲೇ ತಿಂಡಿಗೆ ಬರ್ತೀವಿ ಅಂತ.
ಆ ಯಾ,
ಇಲ್ಲ, ಸ್ಪೆಷಲ್ ಆಗಿ ಕಾರಲ್ಲಿ ಆದ್ರೆ ಅವರೇ ಕೊಡಿಸ್ತಾರಂತೆ, ನಮ್ಗೆ ಇಲ್ಲ ಅಂತ ಕೇಳ್ಬಿಟ್ಟು.
ಈ ತರ ನನ್ ಬೆಳ್ ಬೆಳಗ್ಗೆನೆ ಒಳ್ಳೆ ಫಾಲ್ಸ್ ಮಾಡ್ಕೊಂಡ್ವಿ.
ಲೈವ್ ಲೊಕೇಶನ್ ಕಳ್ಸಿ ಬೇಗ.
ಆ ಇಬ್ರು ಲೆಜೆಂಡ್ಸ್ ಗಳನ್ನ ಹುಡ್ಕೋಕ್ ಹೋಗಿ ನಾನು ನಾವು ಮತ್ತೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡ್ ಬಂದ್ ನಾವೆಲ್ಲಿದ್ವಿ ಅಲ್ಲಿಗೆ ಬಂದ್ವಿ.
ಮುಂದಕ್ಕೆ ಹೋಗ್ಬಿಟ್ಟು
ಸುಮ್ನೆ ಹೋಗಿ ಸುಮ್ನೆ ಬಂದಿದ್ದಾಯ್ತು. ಸೊ ಈಗ ಫೈನಲಿ ಸಿಕ್ಕಿದ್ರು. We are going. ಈಗ ನಾವು ಆಕ್ಚುಲಿ ಕಾರಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾಕಂತಂದ್ರೆ ಟುಕ್ ಟುಕ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಓಡಾಡಕ್ಕೆಲ್ಲ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ. So yeah, let's go. M P ನಿಮ್ಮನ್ನ ಹುಡ್ಕೊಂಡು ಸುಮ್ನೆ ಊರ್ ತುಂಬಾ ಹುಡ್ಕಿ ಮತ್ತೆ ಅದೇ ಜಾಗಕ್ಕೆ ಬಂದ್ವಿ.
ಊರ್ ತುಂಬಾ ಹುಡ್ಕಾಡಿದ್ರ.
ಒಂದು ಇದು ಸ್ಟಿಕ್ಕರ್ ತಗೊಳ್ಳೋಣ ಅಂತಿದೀವಿ. ಯಾವ ತಗೊಂಡೆ? ಆಟೋನಾ? Wait, okay, I I take. ನೋಡೋಣ ಯಾವ್ದು ಯಾವ್ದು ತಗೊಳ್ಳೋದು. ರಾಜಸ್ಥಾನ್ ಅವಲ್ ಬೇಡ, ಜೈಪುರ್. ಹ್ಞೂ ಕಣೋ, ಬರ್ಬೇಕಾದ್ರೆ ತಗೊಳ್ಳೋಣ. ಇದನ್ ತಗೊಳ್ಳಿ, ಅದ್ ಕೊಡು.
ಅಲ್ಲಿ ಚೆನ್ನಾಗಿದ್ರೆ.
It's too cute. ನಾನು ಜೈಪುರನ ತಗೊಂಡೆ, ಯಾಕಂತಂದ್ರೆ ಇಲ್ಲಿ ಎಲ್ಲಾ ಪ್ಲೇಸಸ್ ಕೂಡ ಇದೆ. ಸೊ we truly enjoyed, ಅದಕ್ಕೋಸ್ಕರ. ಸೊ ಜೈಪುರನ ತಗೊಂಡೆ, ಒನ್ ಮೆಮೊರೀಸ್ ಅದಕ್ಕೋಸ್ಕರ. ಬ್ರೋ, ನೀವ್ ತಗೊಳಲ್ವಾ? ನೀವ್ ತಗೊಳಲ್ವಾ? ಅವರು ತಲೆಲೇ ಮೆಮೊರೀಸ್ನ ಇಟ್ಕೊಂಡು ಹೋಗ್ತಾರೆ. Yeah, okay, let's go. ಚಲೋ, ಈಗ ಯಾವ್ದೋ ಫೋರ್ಟಿಗೆ ಬಂದಿದ್ದೀವಿ. ಅದ್ರ ಡೀಟೇಲ್ಸ್ ಫೋರ್ಟಿಗೆ ಹೋದ್ಮೇಲೆ ಕೊಡ್ತೀನಿ. Let's H ನಾವು ಆಂಬರ್ ಫೋರ್ಟಿಗೆ ಹೋಗ್ತಾ ಇದೀವಿ, ಬಟ್ ಇಲ್ಲಿ ತುಂಬಾನೇ ಟ್ರಾಫಿಕ್ ಇದೆ, ಸೊ ಡಿಲೇ ಆಗ್ತಿದೆ ನಮಗೆ. ಡೇ ಟೂ ಆಫ್ ಜೈಪುರ್ ಎಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕಾಗುತ್ತೋ ಅಲ್ವೋ ಅನ್ನೋ ಭಯ ಶುರು ಆಗ್ತಿದೆ ಈಗ. ಆಲ್ಮೋಸ್ಟ್ ಟೈಮ್ ಟ್ವೆಲ್ ತರ್ಟಿ ಹತ್ತತ್ರ ಆಗಿದೆ. ನೋ ಭಯ, ನೋ.
ಸೊ ಈ ಸ್ಟಿಕ್ಕರ್ಸ್ನ ತುಂಬ ತಗೊಂಡಿದ್ದೀವಿ, all for just memories. Yeah, ಬೇಗ ಟ್ರಾಫಿಕ್ ಕ್ಲಿಯರ್ ಆದರೆ ಸಾಕು. ನೋಡಿ ಅಲ್ಲಿ ಟ್ರಾಫಿಕ್ ಎಷ್ಟಿದೆ ಅಂತ, ಯಪ್ಪ ದೇವ್ರೆ. But still it's just super, ಸಕ್ಕತ್ತಾಗಿದೆ ಮಾತ್ರ. ಸೊ ನಾನು ಮತ್ತೆ ಬಿ ವೈ ಬ್ರೋ ಹಂಗೆ ನೋಡ್ಕೊಂಬರೋಣ ಟ್ರಾಫಿಕ್ ಎಷ್ಟಿದೆ ಅಂತ ಬಂದ್ವಿ. ಕಾರಲ್ಲಿ ಕೂತಿ ಕೂತಿ ಬೇಜಾರಾಯಿತು, ತುಂಬಾನೇ ಟೈಮ್ ವೇಸ್ಟ್ ಆಗ್ತಿದೆ. ಫಸ್ಟ್ ಥಿಂಗ್ ಅದು ಬೇಜಾರಾಗ್ತಿರೋದು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಗೈಸ್ ನೋಡಿ ಅಲ್ಲಿ. Almost like one kilometre traffic ಇದೆ ಅಂತ ಹೇಳ್ತಾ ಇದ್ದಾರೆ. The search bro, the search like ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಫೋರ್ಟ್ಗೆ ನಾವು ಹೋಗ್ಬೇಕು ಅಂತ ಅನ್ಕೊಂಡಿರೋದು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಫೋರ್ಟ್. Yeah, let's go. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ವೆಹಿಕಲ್ಸ್ ಇದೆ. ಆ್ಯಂಡ್ ಆಲ್ಸೋ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಮೆಸೇಜ್ ಮಾಡಿದರು, ಜೈಪುರ್ ಕಂಪ್ಲೀಟ್ ಪ್ಯಾಕೇಜ್ದು ಎಲ್ಲ ಹೇಳಿ ಅಂತ. ಖಂಡಿತವಾಗ್ಲೂ ಇನ್ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ. ಫೈನಲಿ ಎಂಟ್ರೆನ್ಸ್ ತೊಗೊಂಡಿದ್ದೀವಿ, ಒಂದು ಹ್ಯಾಟ್ ತೊಗೊಂಡ್ವಿ ರಾಜಸ್ಥಾನ್ದು. ಗೊತ್ತಾಗ್ಬೇಕಲ್ಲ ನಾವು ರಾಜಸ್ಥಾನಲ್ಲಿದ್ದೀವಿ ಅಂತ, ಅದಕ್ಕೋಸ್ಕರ. ಸೊ ಈಗ ಎಂಟ್ರಿ ಇದೆ. ಆ್ಯಕ್ಚುಲಿ ನಾವು ಬೇಗ ನಡ್ಕೊಂಡ್ ಬರ್ಬೋದಿತ್ತು ಅಲ್ವಾ?
ಕಾರ್ ನಿಧಾನ. ನಾವಿಬ್ರೇ ಬಂದಿದ್ವಲ್ಲ, ಆಗ ಬಂದಿದ್ವಿ. ಇನ್ನ ಹತ್ತು ನಿಮಿಷ ಹತ್ತು ನಿಮಿಷ ಬೇಗ ಬರ್ಬೋದು.
ನಾವಿಬ್ರು ಬಂದಿದ್ದಾಗ್ಲೂ ಬಂದಿದ್ರು ಹತ್ತು ನಿಮಿಷದಲ್ಲಿ ಹೋಗ್ಬೋದಿತ್ತು. So it's okay, never late for anything. Let's go inside. ನೀವು ನೋಡ್ತಿದ್ದೀರಾ ಇದೆ ಆಂಬರ್ ಫೋರ್ಟು. ಸೊ ಇಲ್ಲಿ ನಮಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತಂದ್ರೆ ಗೈಡ್ನ ಹೈರ್ ಮಾಡ್ಕೋಬಹುದು. Guide almost like five hundred plus thousand plus ಇರ್ತಾರೆ. So it's also business, everywhere business business business. So ಒಂದೊಂದು ಹ್ಯಾಟ್ ಮಾರೋದ್ರಲ್ಲೂ ಕೂಡ ಬಿಸ್ನೆಸ್ ಇರುತ್ತೆ. ಸೊ ಯಾ ಎಲ್ಲರೂ ಆಂಟೀಸ್ ಎಲ್ಲ ಫೋಟೋಸ್ ತೆಗ್ಸ್ಕೊಳ್ತಾ ಇದ್ದಾರೆ ಗೈಸ್ ನೋಡಿ. ಇನ್ನ ಎಲ್ಲರೂ ಫೋಟೋ ತಕ್ಕೊಳ್ಳೋದ್ರಲ್ಲಿ ಅವರವರೇ ಮಾತಾಡ್ಕೊಂಡು ಬ್ಯುಸಿ ಆಗಿದ್ದಾರೆ. ತುಂಬಾ ಜನ ಟೂರಿಸ್ಟ್ ಇದ್ದಾರೆ as I told in day one. So it's a peak time. And also ಮಕ್ಳಿಗೂ ಕೂಡ ತುಂಬಾ ಜನ ಏನೋ ಟ್ರಿಪ್ಸ್ ಕರ್ಕೊ ಬರ್ತಾರಲ್ಲ ನಮ್ಮ ಸ್ಕೂಲಲ್ಲೆಲ್ಲ, ಆ ಥರ ಇವ್ರಿಗೂ ಟ್ರಿಪ್ಸ್ ಕರ್ಕೊಂಡು ಬಂದಿದ್ದಾರೆ. Yeah, let's go. ಇವಾಗ ಒಳಗೋಗೋಣ ಗೈಸ್, ಒಳಗೋಗೋಣ. ಯಾಕೆ ಚುವಿ ಅಲ್ಲಿ ನೋಡಿ ಗೈಸ್, ಎಂ ಪಿ ಮೇಕಪ್ ಮಾಡ್ಕೋತಾ ಇದ್ದಾನೆ,
ಮೇಕಪ್ ತೆಗಿತಾವನೆ, ಮೇಕಪ್
ಏ, ನಾನೇನ್ ಮೇಕಪ್
ಮೇಕಪ್ ಮೇಕಪ್
ಮಾಡ್ಕೊತಾವನೆ.
ಮಾಡ್ತಿಲ್ಲ, ನಂದಲ್ಲಪ್ಪ ಇದು, ಮಿಲನಂದು, ಅಯ್ಯೋ ನಂದಲ್ಲ,
ಮಾಡ್ಕೋತಾ ಇದ್ದಾರೆ. ಏ ಗೈಸ್, ಮೇಕಪ್ ಬ್ಯಾಗ್ ತಗೋ ಬಂದಿದ್ದಾನೆ.
ನಂದು
ಹುಡುಗಿರ್ ಇಲ್ದಿರೋ ಟೈಮ್ ನೋಡ್ಬಿಟ್ಟು ಮೇಕಪ್
ಕೂದ್ ಈ
ಏ ಚಾನ್ಸೇ ಇಲ್ಲ.
ಮಾಡ್ಕೊಂತವನೆ.
ಬ್ರೋ, ನೀನ್ ನಿಜ ಈಗ ಕೂದಲು ಬಾಚ್ಕೊಳ್ತಾ ಇರ್ಲಿಲ್ವಾ?
ಅದು ತಲೆ ಕೂದಲು ಹೆಂಗಾಗಿತ್ತು ಇಲ್ಲಿ ಫೋಟೋ ತೆಗ್ಸ್ಕೊಳ್ಳೋಣ ಒಂದೆರಡು.
ಆ ಗೈಸ್, ಬೆಳಗ್ಗೆ ನನಗೆ ನನಗೆ ಸ್ವಲ್ಪ ಕನ್ಸೀಲರು ಮಾಯಿಶ್ಚರೈಸರ್ ಎಲ್ಲ ಹಚ್ಕೊಡು ಅಂತ ನೀನ್ ಕೇಳ್ದೆ ಅಲ್ವಾ?
ಈಗ ನಾನ್ ಇಲ್ಲ ಇಲ್ಲ ನಾನ್ ಕೇಳ್ದೆ, ಆದ್ರೆ ನೀನೇ ಅರ್ಧ ಗಂಟೆ ನಿಂದೇ ಲೇಟ್ ಆಯ್ತು, ನಿನ್ ನೋಡಕ್ ಆಗ್ದಿಲ್ಲ, ನಾನೇ ಸುಮ್ಮನೆ ಅದೇ.
ನೀನ್ ಕೇಳ್ದೆ ತಾನೆ? ಹಾ, ನಾಳೆ ಮೇಕಪ್ ಮಾಡ್ಕೊಡ್ತೀನಿ. Done M P.
ಚೆನ್ನಾಗ್ ಕಾಣಿಸ್ತಾ ಇದೆಯಾ ಎಂ ಪಿ ಬ್ಯಾಗ್ ಜೊತೆಗೆ?
ಏ ಇಲ್ಲ ಇಲ್ಲ,
ಬ್ಯಾಗ್ ಜೊತೆ ತುಂಬಾ ಚೆನ್ನಾಗ್.
Okay, let's go. Actually matching black and black, black and oh let me show M P's outfit guys.
ಎಲ್ಲ men in black.
Black and black, ah men in black, bro in white, white white.
men in black ಅಲ್ಲ, ಅದು ಮೆನ್ನೇ black.
ಓ ಎಲ್ಲರೂ ಎಚ್ ವಿ ಅವನು ಬ್ಯುಸಿ ಆಗೋಗಿದ್ದಾನೆ ಫೋಟೋಸ್ ತೆಗೆಯೋದ್ರಲ್ಲಿ. ಆ್ಯಂಡ್ ಮೀ ವೈಟ್ ಅಗೇನ್. ಹೋಗೋಣ. ಇವಾಗ ನಾವು ಆನ್ಲೈನ್ ಅಲ್ಲೇ ಟಿಕೆಟ್ ಬುಕ್ ಮಾಡ್ಕೊಳ್ತಾ ಇದೀವಿ. ಸೊ ಇಲ್ಲಿ ನೋಡ್ಬೋದು ರಶ್ ತುಂಬಾ ಇದೆ, ಅದಕ್ಕೋಸ್ಕರ ಆನ್ಲೈನ್ ಅಲ್ಲೇ ಟಿಕೆಟ್ ಬುಕ್ ಮಾಡ್ಕೊಳ್ಳೋಣ ಅನ್ಕೊಂಡ್ವಿ. ಇಲ್ಲೇ ನೋಡ್ತಿದ್ದೀರಾ ನೋಡಿ, ಎಷ್ಟೆಷ್ಟು ಪರ್ಸನ್ಸ್ಗೆ ಎಷ್ಟೆಷ್ಟು ರುಪೀಸ್ ಅಂತ ಗೊತ್ತಾಗ್ತಿದೆ. ಸೊ ಯಾ, ಇಲ್ಲಿ ಏನಾದ್ರೂ ಕನ್ನಡ ಗೈಡ್ ಸಿಕ್ಕಿದ್ರೆ ಪಕ್ಕಾ ಕನ್ನಡ ಗೈಡ್ನ ಕರ್ಸ್ಕೊಂಡು ಲೈಕ್ ಒಂದ್ ಒಳ್ಳೆ ವ್ಲಾಗ್ ಮಾಡ್ತಿದ್ದೆ. ಬಟ್ ಇಲ್ಲಿ ಓನ್ಲಿ ಇಂಗ್ಲಿಷ್ ಆರ್ ಹಿಂದಿ ಅಷ್ಟೇ ಅಲ್ಲ, ಅಷ್ಟೇ ಮ್ಯಾಕ್ಸಿಮಮ್ ಇಂಗ್ಲಿಷ್ ಹಿಂದಿ ಅಷ್ಟೇ.
ಅಷ್ಟೇ
ಬಟ್ ಟೂರಿಸ್ಟ್ ಗೈಡಿಗೆ ತುಂಬಾ ಲ್ಯಾಂಗ್ವೇಜಸ್ ಗೊತ್ತಿರುತ್ತೆ ಅಲ್ವಾ?
ಗೊತ್ತಿರುತ್ತೆ, ಕೇಳಿದ್ರೆ ಗೊತ್ತಾಗುತ್ತೆ.
ನೋಡೋಣ ಒಂದ್ಸರಿ ಕೇಳೋಣ.
ಗುಹೆ ಒಳಗೆ ಹೋದಂಗಿದೆ ಇದು ಫೋರ್ಟ್ ಎಲ್ಲ, ಕ್ರೇಜಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಎಂ ಪಿ ಅರ್ಚಾಡ್ತಾ ಇದ್ದಾನೆ. ಸೊ ಹಿಂದೆ ಗೈಡ್ ಹೇಳ್ತಾ ಇದಾರಲ್ಲ, ಕೇಳಿಸ್ಕೊಳ್ತಾ. Hi, what's this exactly? ಇಲ್ಲೆಲ್ಲ ಅವರ ಯಾರ್ಯಾರ್ದು ಹೆಸರುಗಳನ್ನೆಲ್ಲ ಬರ್ದಿದ್ದಾರೆ. ಇದನ್ನೆಲ್ಲ ನಾನು ಮೂವೀಸಲ್ಲಿ ನೋಡಿದ್ದೆ ಗೊತ್ತಾ, ಇವಾಗ ಫಸ್ಟ್ ಟೈಮ್ ವಿಟ್ನೆಸ್ ಮಾಡ್ತಿದ್ದೀನಿ, ಖುಷಿ ಆಗ್ತಿದೆ. ಈ ಫೋರ್ಟ್ ಮಾತ್ರ ತುಂಬ ಅಂದರೆ ತುಂಬಾ ದೊಡ್ಡದು and also it's one of the most famous fort in Rajasthan. And also ಒಳಗಡೆ ಇಂಟೀರಿಯರ್ಸ್ ಆಗಿರ್ಬೋದು ಅಥವಾ ಅವ್ರು ಬಿಲ್ಡ್ ಮಾಡಿದ ರೀತಿ ಆಗಿರ್ಬೋದು ಸಖತ್ತಾಗಿತ್ತು. ಆಲ್ಮೋಸ್ಟ್ ಇದು ಲೈಕ್ ಸಿಕ್ಸ್ಟೀನ್ ಸೆಂಚುರಿಯಲ್ಲಿ ಬಿಲ್ಡ್ ಮಾಡಿದ್ದು ಬೈ ರಾಜ್ಮನ್ ಸಿಂಗ್ ಆ ರಾಜನಿಂದ. ಸೊ ಅವ್ರ ಆಳ್ವಿಕೆ ಟೈಮಲ್ಲಿ ಈ ಥರ ಇತ್ತು ಈ ಫೋರ್ಟು. ಈಗ ಹಿಂಗೆ ಇದೆ, ಬಟ್ ಅವ್ರ ಕಾಲದಲ್ಲಿ ಇನ್ನೆಷ್ಟು ಲಕ್ಸುರಿಯಸ್ ಇತ್ತು ಜಸ್ಟ್ ಇಮ್ಯಾಜಿನ್. ಆ್ಯಂಡ್ ಆಲ್ಸೋ ಅಲ್ಲಿ ಯಾರೋ ರೀಲ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಫನ್ ಮಾಡ್ತಾಯಿದ್ವಿ. ಇದೆಲ್ಲ ನಾವು ವಿಡಿಯೋಸ್ I mean ನೋಡೋದ್ಕಿಂತ ಡೈರೆಕ್ಟ್ ಆಗಿ ವಿಟ್ನೆಸ್ ಮಾಡಕ್ ಸಕ್ಕದಾಗಿದೆ, ಕ್ರೇಜಿ ಆಗಿದೆ. ರಾಜ ಇನ್ ಎಷ್ಟು ರಿಚ್ ಆಗಿ ಲೈಫ್ ಲೀಡ್ ಮಾಡ್ತಿದ್ದ ಅಂತ ಅನ್ಸ್ತಾ ಇದೆ ಲಿಟ್ರಲಿ. ನೋಡಿ ಅಲ್ಲಿ, I mean wait, ನೋಡಿ ಅಲ್ಲಿ ಗಾರ್ಡನ್, ಅಯ್ಯೋ ಆ ವಾಟರ್, ಕ್ರೇಜಿ ಮಾತ್ರ. ಫೋರ್ಟ್ ಎಷ್ಟು ಸ್ಟಿಕ್ಕರ್ಸ್ ಇರ್ಬೋದು, ಮೈ ಗಾಡ್. ರಾಜ ಇನ್ ಎಷ್ಟು ರಿಚ್ ಆಗಿ ಲೈಫ್ ಲೀಡ್ ಮಾಡ್ತಿದ್ದ ಅನ್ನೋದಕ್ಕೆ we are witnessing it. Crazy. ಈ ಮಹಲ್ನ ನೀವೇನಾದ್ರೂ ನೋಡ್ತೀನಿ ಕಂಪ್ಲೀಟ್ ಆಗಿ ಅಂತಂದ್ರೆ ಒಂದ್ ದಿನ ಬೇಕು, ಅಷ್ಟು ಸಖತ್ತಾಗಿದೆ. ಲಿಟ್ರಲಿ ರಾಜ ಸಖತ್ತಾಗಿ ಲೈಫ್ ಲೀಡ್ ಮಾಡಿದಾರೆ ಮಾತ್ರ. ಯಾವ ಯಾವ ಮೂಲೆಗೆ ಹೋದ್ರು ಒಳ್ಳೊಳ್ಳೆ ವ್ಯೂಸು. ಅಲ್ಲಿ ನೋಡಿ, ಅಲ್ಲಿ ಯಾವ ಮೂಲೆ ಆಗಿರ್ಬೋದು, ಪ್ರತಿ ಒಂದು ಕಡೆ ಜಸ್ಟ್ ವಾವ್. ಸೊ ರಾಜಸ್ಥಾನ್ಗೆ ಇದು ಒಂಥರ ಮೇನ್ ಪ್ಲೇಸ್ ಅಂತೆ. ಸೊ ಅಲ್ಲಿ ಹೇಳ್ತಾ ಇದ್ರು tourist guide, it's one of the best place in my Rajasthan ಅಂತ. ಸೊ ನಾವೇನೇನು ಏನೇನು ವಿಸಿಟ್ ಮಾಡ್ತಿದೀವಿ ಜೈಪುರಲ್ಲಿ, ಪ್ರತಿಯೊಂದು ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಇಷ್ಟು ದಿನ ವೀಡಿಯೋಸಲ್ಲಿ ನೋಡ್ತಾ ಇದ್ವಿ ರಾಜಸ್ಥಾನ್ದು, like usually pre wedding shoots ಎಲ್ಲ ಮಾಡಕ್ ಬರ್ತಾರಲ್ಲ ಅವಾಗ, ಇವಾಗಲೂ ಕೂಡ ಮಾಡ್ತಾಯಿದ್ರು. So it's truly the best place. Let's go. ಇವಾಗ ನೋಡಿ ಗೈಸ್, ಎಷ್ಟು ಜನ ಈ ಮಹಲ್ನ ಏನೋ ನೋಡಕ್ಕೆ ಬರ್ತಾರೆ ಅಂತ. ಏನೇನೇನು ನನಗೆ ಏನಾದ್ರು ತಗೊಳ್ಳೋಣ ಅಂತಿದ್ದೀನಿ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಶೂಸು. ಸೊ ಒಂದು ಪ್ಲಾನಿಂಗ್ ಟು ಬೈ, ಇದೊಂದು ತಗೋತೀನಿ, ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ ಅವಳ ಕಾಲಿಗಂತೂ. ಸೊ ಇದೊಂದು ಆ, ದೋ ದೋ ಕ್ಯೂಟ್ ಆಗಿದೆ. ನನಗೆ ಏನಾದ್ರು ತಗೊಳ್ಳೋಣ ಅಂತಿದ್ದೀನಿ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ಶೂಸು. ಸೊ ಒಂದು ಪ್ಲಾನಿಂಗ್ ಟು ಬೈ, ಇದೊಂದು ತಗೋತೀನಿ, ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ ಅವಳ ಕಾಲಿಗಂತೂ. ಸೊ ಇದೊಂದು ಆ, ದೋ ದೋ ಕ್ಯೂಟ್ ಆಗಿದೆ. ಫುಲ್ಲು ಅಂಬರ್ ಫೋರ್ಟ್ನೆಲ್ಲ ನೋಡ್ಕೊಂಡ್ ಬಂದ್ವಿ, ತುಂಬಾ ಹೊತ್ತಾಯ್ತು. ಅದೇ ಈಗ time almost like three o'clock ಆಗಿದೆ. ನೆಕ್ಸ್ಟ್ ಫೋರ್ಟಿಗೆ ಹೋಗೋಕ್ಕಿಂತ ಮುಂಚೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಬೇಸಿಕಲಿ ಅಲ್ಲಿ ಅಂಬರ್ ಫೋರ್ಟ್ ಒಳಗೆ ಸಾಕಷ್ಟು ಮಹಲ್ಗಳಿದೆ, almost like three to four. Sheesha Mahal is one of the like well known fort ಅಂತ, I mean Mahal ಅಂತೆ. ಆ್ಯಂಡ್ ಆಲ್ಸೋ ಅದರೊಳಗೆ ಗ್ಯಾಲರಿ ಆರ್ಟ್ ಚಿಲ್ ಇದೆ, ಶೀಶಾ ಮಹಲ್ ನಾನು ಮೊದಲೇ ಹೇಳಿದೆ. ಆಮೇಲೆ ಶೀಲಾ ಮಠ ಮಂದಿರ್, ಗಣೇಶ್ ಪೋಲ್, ಈ ಥರ ಎಲ್ಲ ಫೇಮಸ್ ಫೇಮಸ್ ಸ್ಟಫ್ಸ್ಗಳಿದೆ ಆ ಫೋರ್ಟ್ ಒಳಗೆ. ಹೇಳ್ತಿಲ್ವಾ, ಅದನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತಂದ್ರೆ ಆಲ್ಮೋಸ್ಟ್ ಲೈಕ್ ಒನ್ ಡೇನೇ ಬೇಕು. ಮಸ್ತಿತ್ತು ಜಾಗ. ನೆಕ್ಸ್ಟ್ ಸದ್ಯಕ್ಕೆ ಊಟ ಮಾಡಬೇಕು. Let's go. Non veg ಊಟಕ್ಕೆ ಬಂದಿದ್ವಿ. Yeah, let's go.
Serving.
तो आपको डेढ़ सौ दो सौ रुपये एक पर मेंबर का लगेगा चार्ज।
ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿರೋದು ಜೈಗಢ್ ಫೋರ್ಟಿಗೆ. ಸೊ ಇಲ್ಲೂ ಕೂಡ ನಮಗೆ ಎಂಟ್ರಿ ಫೀಸ್ ಇರುತ್ತೆ, ಆಲ್ಮೋಸ್ಟ್ ಲೈಕ್ ಒನ್ ಫಿಫ್ಟಿ ಹತ್ತತ್ರ. ಎಲ್ಲ ಕಡೆನೂ one fifty, two hundred, within five hundred ಇರುತ್ತೆ. ಆ್ಯಂಡ್ ಎಲ್ಲ ನೋಡ್ಬೋದು, this is the outlook of the Jaigarh Fort. And yeah, ಇಲ್ಲಿ ಪಾರ್ಕಿಂಗ್ ಎಲ್ಲ ಮಾಡಿದ್ದಾರೆ. ಈಗ ಟಿಕೆಟ್ ತಗೊಳಕ್ ಹೋಗಿದ್ದಾರೆ ಫ್ರೆಂಡ್ಸ್ ಎಲ್ಲ. ಒಳಗೆ ಹೋಗುವ, ಇದನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ ಹೇಗಿರುತ್ತೆ ಅಂತ. ಸೊ ಮೇಲ್ಗಡೆನೆ ವೆಹಿಕಲ್ ಹೋಗುತ್ತೆ. ಇಲ್ಲಿ ಟಿಕೆಟ್ಸ್ನ ಟೇರ್ ಮಾಡಿದ್ರು. ಈಗ ಒಳಗೆ ಹೋಗ್ತಾ ಇದ್ದೀವಿ, ನೋಡುವ ಈಗ ಫೋರ್ಟ್ನು ಎಕ್ಸ್ಪ್ಲೋರ್ ಮಾಡೋಣ ಹೇಗಿದೆ ಅಂತ. Let's go. ಇಲ್ಲೇನೋ ಡೀಟೇಲ್ಸ್ ಇದೆ
ರೀಕಾಯಿಲ್ ನಾಲ್ಕು ಅಡಿ ಅಂತೆ ಕಣ ಗಂದು. ರೀಕಾಯಿಲು ಈಗ ಶೂಟ್ ಮಾಡ್ದಾಗ ಹಿಂದೆ ಬರುತ್ತಲ್ಲ ಸ್ವಲ್ಪ, ಅದೇ ಇಲ್ಲಿ ಇದೇ ಇರ್ಬೇಕು.
ನೋಡಿ. ಅಲ್ಲಿ ರೀಕಾಯಿಲ್ ನಾಲ್ಕು ಅಡಿ ಇದೆ. What's that name? Jaiwan ಕೆನಾನು. ಹಿಂದಿನ ಕಾಲದಲ್ಲೆಲ್ಲ ಹೆಂಗೆ ಹೆಂಗೆ ಬಳಸ್ತಾ ಇದ್ರು ಅಂತ ಇಲ್ಲಿ ಬಂದು ವಿಟ್ನೆಸ್ ಮಾಡಬೇಕು ಮಾತ್ರ. ಸಖತ್ತಾಗಿದೆ.
ಗಾಡಿ
ಹಿಸ್ಟ್ರಿ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ it's like never ending story ನನ್ನ ಪ್ರಕಾರ. For me history is like never ending story. ಅದು ಫುಲ್ ಸ್ಟಾಪೇ ಇಲ್ಲ. ಏನೋ ಒಂದು ತಿಳ್ಕೊಳಕ್ ಹೋದ್ರೆ ಇನ್ನೊಂದು ಏನೇನೋ ಹೊಸದಾಗಿ ಗೊತ್ತಾಗುತ್ತೆ. It's completely like complete whole different vibe history ಅಂತೂ. ಸ್ಕೂಲ್ ಡೇಸಲ್ಲಿ ಕೇಳ್ಕೊಬೇಕಾದ್ರೆ ಅಯ್ಯೋ ರೋಕ್ಸ್ ಅಂತ ಅನ್ನಿಸ್ತಿತ್ತು, ಬಟ್ ಬಂದು ವಿಟ್ನೆಸ್ ಮಾಡ್ಬೇಕಾದ್ರೆ it's truly amazing. Tell hi to my vlog. Anything you would like to tell?
I think beautiful place. I think the best timing to visit in November to December, and pe- people of Jaipur are very happily.
Okay. Okay, wait, let me teach you something in Kannada. Repeat with me, okay?
Okay, you tell me. Hmm. Yeah.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಹಾಯ್ ಕನ್ನಡಿಗರೇ.
ಹಾಯ್ ಕನ್ನಡಿ ಕಡೆ.
ನಮಸ್ತೆ ಕನ್ನಡಿಗರೇ.
ನಮಸ್ತೆ ಕನ್ನಡಿ ಕಡೆ.
Thank you, thank you so much, thank you. ನಾವು ಬಂದಿರೋದು ನಾರ್ಗಡ್ ಫೋರ್ಟಿಗೆ. ಇಲ್ಲಿ ಸನ್ಸೆಟ್ ಪಾಯಿಂಟ್ ನಮಗೆ ಸಿಗುತ್ತೆ. ಫೇಮಸ್ ಸನ್ಸೆಟ್ ಪಾಯಿಂಟ್ಸ್ ಅಂತಂದ್ರೆ ಗುಜರಾತ್ ಮತ್ತೆ ರಾಜಸ್ಥಾನ್. ಸೊ ಇವಾಗ ನಾವು ಕೂಡ ಈ ನಾರ್ಗಡ್ ಫೋರ್ಟ್ ಅಲ್ಲಿ ಸನ್ಸೆಟ್ ಪಾಯಿಂಟ್ ನ ನೋಡಕ್ ಬಂದಿದೀವಿ. ಈಗ exact time almost like four forty nine ಇದೆ. ಹತ್ತತ್ರ ಫೈವ್ ಓ ಕ್ಲಾಕ್ ಹಂಗೆ ಸನ್ಸೆಟ್ ಆಗುತ್ತಂತೆ. ಸೊ let's go. ಚೆನ್ನಾಗಿದೆ ಮಾತ್ರ ಇಲ್ಲಿ. ಒಳಗೆ ಹೋಗ್ತಿದೀವಿ.
Go guys, let's go. Kali Burj ಅಂತ ಇದೆ. ಸೊ ಇಲ್ಲಿಂದ ಹಿಂಗೆ ಸ್ಟ್ರೈಟ್ ಹೋದ್ರೆ ಸನ್ಸೆಟ್ ಪಾಯಿಂಟ್ ಈ ಕಡೆನೇ ಇರೋದು. My God, how beautiful it's looking. ನನಗೆ ಸ್ಪೆಷಲಿ ಏನೋ ಒಂಥರ ಈ ಸನ್ಸೆಟ್ಸು ಸನ್ರೈಸ್ ಅಂತ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. I love that. So ಈಗ ಬನ್ನಿ ವಿಟ್ನೆಸ್ ಮಾಡುವ. ಇಲ್ಲಿ ಕಾಮಾಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋಗೋಣ. ಪಾಯಿಂಟಿಂದ ಕುತ್ಕೊಂಡು ನೋಡಿದ್ರೆ ಇಡೀ ಜೈಪುರೇ ಕಾಣಿಸುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಅದೇ ಪಾಯಿಂಟಲ್ಲಿ ಕುತ್ಕೊಂಡಿದ್ದೀನಿ. ಕ್ರೇಜಿ ಆಗಿದೆ ಮಾತ್ರ ವ್ಯೂ. ಮೈ ಗಾಡ್,
ಇದಾನೆ
ಏನಂತ ಗೊತ್ತಿಲ್ಲ, ಇಲ್ಲಿ ಎಲ್ಲರೂ ಒಂದೇ ಶೂಸ್ ಹಾಕೊಂಡಿದ್ದಾರೆ ನೈಕಿ.
ಟಿ ಟಿ ಏನೋ
ಇದೇನು ಒರಿಜಿನಲ್ಲ ಅಥವಾ ಏನು ಗೊತ್ತಿಲ್ಲ. Literally more than twenty people. Oh fish, ಅಲ್ಲಿ ನೋಡಿ, ಇಲ್ಲಿ ಪ್ರತಿ ಒಬ್ರು ಕೂಡ ಒಂದೇ ಶೂಸ್ ಹಾಕೊಂಡಿದ್ದಾರೆ. ಎಂ ಪಿ ಅವ್ರಿಗೆ ನಿಮ್ಗೆ ಏನು ಅನ್ಸಿದೆ, ಅದು ಒರಿಜಿನಲ್ ನೈಕಿನ ಫೇಕ್ ನೈಕಿನ?
ಫೇಕ್ ಅನ್ಸುತ್ತೆ.
ಅಲ್ಲ, ಒಂದು ಒಂದ್ ಐದ್ ಜನ ಹಾಕಿದ್ರು ನಂಬೋದಿತ್ತು.
ಆದ್ರೆ ಅದೇ ಒಟ್ಟಿಗೆ ಇದೇ ಜಾಗದಲ್ಲಿ ಒಟ್ಟಿಗೆ ಸೇಮ್, ಒಂಚೂರು ಡಿಫ್ರೆನ್ಸ್ ಇಲ್ಲ.
It's like ಒಟ್ಟಿಗೆ ಇಪ್ಪತ್ತು ಜನ ಅಯ್ಯೋ ಅವರು ಹಾಕೊಂಡಿದ್ದಾರೆ ಬ್ರೋ, ಅದೇ ಎಲ್ಲರೂ ಒಂದೇ ಶೂಸ್.
ಅದೇ
ಸೊ ಈಗ ನಾವು ಫೋರ್ಟ್ನ ಎಕ್ಸ್ಪ್ಲೋರ್ ಮಾಡ್ತಿದೀವಿ.
ಇದು ಎರಡ್ ಫ್ಲೋರ್ ಬಿಲ್ಡಿಂಗು, ಹತ್ತು ಪಾರ್ಟಲ್ಲಿ ಇದೆಯಂತೆ.
ಹಾ,
ಅವ್ನ್ ರಾಜನ್ ಪ್ಯಾಲೇಸು, ಅವ್ನ ಟೀಚರ್ಸು ಎಲ್ಲಾರ್ಗು ಮಾಡ್ಕೊಟ್ಟವ್ನ ಇಲ್ಲೇ ಜಾಗ. ಅವ್ನ್ ರಾಜನ ಹೆಸರು ಮಾತ್ರ ಗೊತ್ತಿಲ್ಲ.
ಹೌದಾ? ಇನ್ ಯಾರೋ ಚಿಕ್ಕ ರಾಜ, ಛೋಟಾ ರಾಜ ಒಬ್ರು.
ಹಾ, ಛೋಟಾ ರಾಜ.
ಅದು ಫಸ್ಟ್ ಒನ್ ಹೋಗಿದ್ವಲ್ಲ ಅಂಬರ್ ಫೋರ್ಟು, ಯಪ್ಪ ಅವನು ನಡ್ಸೋನೆ ಜೀವನ ಅಂದ್ರೆ ನಕನ್ ಕ್ರೇಜಿ.
ಆಂಬರ್ ಪ್ಯಾಲೇಸ್, ಆಂಬರ್ ಫೋರ್ಟ್ ಒಳಗೆ ಆಂಬರ್ ಪ್ಯಾಲೇಸ್.
ಅಂಬರ್ ಪ್ಯಾಲೇಸ್. ನನ್ಗೂ ಆ ಥರ ಹುಡ್ಗ ಬೇಕು.
ಈ ಫೋರ್ಟ್ನು ಎಕ್ಸ್ಪ್ಲೋರ್ ಮಾಡಿ ಹಾಗೆ ಜೈಪುರ್ ನೈಟ್ಸ್ ಎಲ್ಲ ವಿಟ್ನೆಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲೈಕ್ ಅಲ್ಲಿಂದ ನೈಟ್ ವ್ಯೂ ಎಲ್ಲ ಕಾಣಿಸ್ತಿತ್ತು, ಹೋಲ್ ಜೈಪುರ್ ಸಿಟಿ ಕಾಣಿಸ್ತಿತ್ತು. ಸೊ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಆಲ್ಸೋ ಅಲ್ಲಿ ತುಂಬ ಮಂಕೀಸ್ ಇತ್ತು, ಲೈಕ್ ಎಲ್ಲ ಕಡೆನೂ ಮೆನಿ ಮಂಕೀಸ್. ಸೊ ಅದು ಆಟಾಡ್ತಿದ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ ಕೂಡ.
ಅಯ್ಯೋ, ಫೈನಲಿ ಈಗ ನಾವು ರೂಮ್ ಹತ್ರ ರೀಚ್ ಆಗಿದ್ವಿ. Time almost like seven thirty. ಇವತ್ತು ಬರೀ ಫೋರ್ಟ್ಗಳನ್ನೇ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿದ್ದು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಲೈಕ್ ಹಿಸ್ಟ್ರಿ ಕೇಳಕ್ಕೆ ಚೆನ್ನಾಗಿರಲ್ಲ, ಬಟ್ ವಿಟ್ನೆಸ್ ಮಾಡಕ್ ಸಖತ್ತಾಗಿರುತ್ತೆ. ಸೊ ಇವತ್ತು ನಮ್ಮನ್ನ ಇಡೀ ದಿನ ಟ್ರಾವೆಲ್ ಮಾಡಿಸಿದ್ದು this ಭಯ. ಭಯ ಆಪ್ಕಾ ನಾಮ್?
अकरम खान, अकरम खान।
ಅಕ್ರಮ್ ಖಾನ್. ಅಕ್ರಮ್ ಖಾನ್ ಅಂತೆ. So how different. Okay, ಎಲ್ಲರಿಗೂ ಹಾಯ್ ಹೇಳಿ. ಹಾಯ್ ಭಯ, hi hi
ಬೋಲೋ hi.
Hi,
hi.
O vlogger
So thank you so much, thanks for coming with us.
thank you,
ಧನ್ಯವಾದಗಳು <laughs>
धन्यवाद, नमस्ते,
ಉಸ್ಕಾ ಫ್ಯಾನ್.
ಎಲ್ಲರಿಗೂ.
सलाम वालेकुम।
<laughs> Okay, thank you so much bhaiya.
My name is Akram Khan. बस हाँ, hello,
Thank you, bye. Okay, let's go.
हाँ फ्री हो गया।
ಚಳಿ ತಡಿಯಕ್ಕಾಗ್ದಲೆ ಹೋಗ್ತಿರೋ.